Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಏನು ತೋರಿಸ್ತಾ ಇದ್ದೀನಿ ಅಂದರೆ, ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಸರ ಅಂತ. ಶೋ ಏನು ಹೇಳೋದು ಅಂತಲೇ ಗೊತ್ತಾಗ್ತಾ ಇಲ್ಲ, ಅಷ್ಟು ಸೂಪರಾಗಿದೆ, ಅಷ್ಟು ಅಮೇಝಿಂಗ್ ಆಗಿದೆ. ಈಗ ಅಂತೂ ಒಡವೆಗಳು ತಗೋಬೇಕು ಅಂದರೆ ಎಷ್ಟೋ ಜನಗಳ ಕನಸಾಗಿದೆ. ಯಾಕಂದರೆ ಬೆಲೆ ಕೂಡ ಅದೇ ರೀತಿಯೇ ಒನ್ ಟು ಡಬಲ್ ತ್ರಿಬಲ್ ಎಕ್ತಾನೇ ಇದೆ. ಆದಷ್ಟು ನಾನು ಹೋದ ವಿಡಿಯೋಗಳೆಲ್ಲ ಹೇಳ್ದಾಗ ಮನಿ ಸೇವಿಂಗ್ ಮಾಡಿ ಗೋಲ್ಡ್ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇದ್ದೆ. ಬಟ್ ಈಗ ಗೋಲ್ಡ್ ಪರ್ಚೇಸ್ ಮಾಡಬೇಕು ಅಂದ್ರೇ ತುಂಬ ತುಂಬಾ ಜಾಸ್ತಿ ಹೆವಿಯಾಗಿ ಮನಿ ಸೇವಿಂಗ್ ಮಾಡೋದನ್ನು ನಮ್ಮ ಮನಸ್ಸಿನ ಮನಸ್ಸಿನಲ್ಲಿ ತುಂಬ ದೃಢತೆ ಇಟ್ಕೊಂಡು ಮನಿ ಸೇವಿಂಗ್ ಮಾಡಬೇಕಾಗುತ್ತೆ. ಯಾಕಂದರೆ ಅಷ್ಟು ಬೆಲೆ ಆಗಿದೆ. ಒಂದು ಗ್ರಾಮ್ ಈಗ ಹತ್ತು ಸಾವಿರದ ಐನೂರು ರೂಪಾಯಿ ಆಗೋಯ್ತು. ಯಾವ ಥರ ತಗೊಳ್ತಾರೆ ಮಿಡಲ್ ಕ್ಲಾಸ್ ಜನಗಳಿಗೆಲ್ಲ ಒಡವೆಗಳು ತೆಗಿಬೇಕು ಅಂದ್ರೇ ಒಂದು ದೊಡ್ಡ ತುಂಬಾ ಕಷ್ಟ ಅಂತ ಆಗ್ಬಿಟ್ಟಿದೆ. ಅದಕ್ಕೆ ಫ್ರೆಂಡ್ಸ್, ಆದಷ್ಟು ಹುಷಾರಾಗಿ ಮನಿ ಸೇವಿಂಗ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಅನವಶ್ಯಕ ಖರ್ಚುಗಳನ್ನು ಕಮ್ಮಿ ಮಾಡಿ, ದುಡ್ಡನ್ನು ಉಳಿಸಿ, ಒಡವೆ ಮೇಲೆ ನಿಮ್ಮ ಇನ್ವೆಸ್ಟ್ಮೆಂಟನ್ನು ಹಾಕಿ. ಈಗನೂ ಕಾಲ ಮಿಂಚಿಲ್ಲ. ಈಗ ಹತ್ತುವರೆ ಸಾವಿರ ಆದರೆ ಬರುವಂಥ ದಿನಗಳಲ್ಲಿ ಹದಿನೈದು ಸಾವಿರ ಆಗುತ್ತೆ ಒಂದು ಗ್ರಾಮು. ಆದಷ್ಟು ಒಡವೆ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ನಿಮ್ಮ ದುಡ್ಡುಗಳು ಒನ್ ಟು ಡಬಲ್ ಆಗುತ್ತೆ, ಇದು ಮಾತ್ರ ಖಂಡಿತ ನಿಜ. ಆದಷ್ಟು ಮನಿ ಸೇವಿಂಗ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಉಳಿತಾಯದ ಕಡೆಗೆ ಗಮನವನ್ನು ಹರಿಸಿ. ಆದಷ್ಟು ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಪಡಿ. ಬೆಳಗಿನ ಜಾವ ಬೇಗ ಎದ್ದೇಳಿ, ರಾತ್ ರಾತ್ರಿ ಹತ್ತು ಗಂಟೆ ಒಳಗಡೆ ಬೇಗ ಮಲಗಿ. ಆಗ ನಮ್ಮ ಬ್ರೈನ್ ಬಂದು ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಯಾವ ಥರ ನಮ್ಮ ಬ್ರೈನ್ ಬಂದು ಅಪ್ಡೇಟ್ ಆಗುತ್ತೆ ಅಂತ ನೀವೇ ನೋಡ್ತಾ ಇರಿ. ಇದೆಲ್ಲ ಸೈಂಟಿಫಿಕ್ ಪ್ರಕಾರ ಪ್ರೂವ್ ಆಗಿದೆ. ಆದಷ್ಟು ಹುಷಾರಾಗಿರಿ, ನಿಮ್ಮ ಮೇಲೆ ನೀವು ನಂಬಿಕೆ ಇಡಿ. ಆಗ ಮಾತ್ರ ನಾವೇನಾದರೂ ಒಂದು ಅಚೀವ್ ಮಾಡೋಕ್ಕೆ ಖಂಡಿತ ಸಾಧ್ಯ. ನಮ್ಮನ್ನು ನಾವು ಯಾವಾಗ ನಂಬ್ತೀವೋ ಆಗ ಯಾವುದು ಅಸಾಧ್ಯ ಅಂತ ಅನ್ಸೋದಿಲ್ಲ, ಎಲ್ಲವೂ ಸಾಧ್ಯ, ಎಲ್ಲವೂ ಆಗುತ್ತೆ. ನಮ್ಮ ಮೇಲೆ ನಾವು ಫಸ್ಟು ನಂಬಿಕೆ ಇಡಬೇಕು. ಫಸ್ಟು ನಿಮ್ಮ ಮೇಲೆ ನೀವು ನಂಬಿಕೆಯನ್ನು ಯಾವಾಗ ಬೆಳೆಸ್ತೀರೋ ಆಗ ನೀವು ಗ್ಯಾರಂಟಿ ಒಡವೆಗಳನ್ನೇ ಆಗಲಿ, ಬೇರೆ ಯಾವುದೇ ಒಂದು ಅಚೀವ್ಮೆಂಟ್ ಬಂದು ನೀವು ಈಸಿಯಾಗಿ ಸಾಧಿಸೋಕ್ಕೆ ಸಾಧ್ಯ. ಬರುವಂಥ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಗೋಲ್ಡ್ ರೇಟ್ ಆಗುತ್ತೆ. ನೆಕ್ಸ್ಟ್ ಇಯರ್ ಒಳಗಡೆ ಈಗ ಹತ್ತುವರೆ ಇರೋದು ಹನ್ನೊಂದುವರೆ ಆಗುತ್ತೆ. ನೆಕ್ಸ್ಟ್ ಒಂದು ಟೂ ತ್ರೀ ಇಯರ್ಸ್ ಒಳಗಡೆನೆ ಒಂದು ಗ್ರಾಮ್ ಹದಿನೈದು ಸಾವಿರ ಆಗೋದು ಖಂಡಿತ. ಅದಕ್ಕೆ ಈಗಲಿಂದನೇ ಮನಿ ಸೇವಿಂಗ್ ಮಾಡಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆದಷ್ಟು ಒಡವೆಗಳನ್ನೆಲ್ಲ ಸೇರಿಸಿ ಇಟ್ಕೊಳ್ಳಿ. ದುಡ್ಡು ನೀವು ಸೇರಿಸ್ತಾ ಇರಬೇಕಾದ್ರೆ ನಮ್ಮದಲ್ಲ ಅಂತ ನೀವು ಸೇರಿಸ್ಬೇಕು, ಮತ್ತು ಅದ್ರ ಕಡೆ ನೀವು ಗಮನವನ್ನು ಹರಿಸ್ಬಾರ್ದು. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next video. Bye.